ಫ್ರೆಂಡ್ಸ್, ಇವಾಗ ನಿಮಗೆ ಒಂದು ಸರ್ಪ್ರೈಸ್ ಕ್ಯೂಟಿ ಪೈ ನಾಯಿ ಮರಿ ತೋರಿಸ್ತೀನಿ, ಎಲ್ಲರೂ ನೋಡಿ ಖುಷಿ ಪಡಿ. ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿ ಮಲಗಿದೆ ಇಬ್ಬರು, ಕಾಣಿಸ್ತಿದ್ಯಾ? ಎಷ್ಟು ಕ್ಯೂಟಾಗೈತೆ ನೋಡಿ ಗಾಯ್ಸ್. ನೋಡಿ ಎಷ್ಟು ಚೆನ್ನಾಗಿ ಅಮ್ಮ ಮಗಳು ಮಲಗಿದ್ದಾವೆ. ಏ ಪುಟ ನೋಡ, ಕಾಣಿಸ್ತೀನಾ? ಕಾಣಿಸ್ತಾ? ನೋಡಿಲಿ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಮಲಗಿದಾವೆ. ಬಾ, ಚೆನ್ನಾಗೈತಲ್ಲ ಗಾಯ್ಸ್. ನೋಡಿ ಇಲ್ಲಿ ನಾಯಿ ಮರಿಗಳು ಎಷ್ಟು ಮುದ್ದು ಮಾಡ್ಕೋತಾ ಇದ್ದಾವೆ, ಅಮ್ಮ ಮತ್ತೆ ಪಾಪು ಎರಡು. ಎಷ್ಟು ಕ್ಯೂಟ್ ಅಲ್ವಾ? ಸೊ ನೋಡಿ <laughs> ತುಂಬ ಕ್ಯೂಟ್ ಆಗಿದೆ ಅಲ್ವಾ? ವಾವ್, ನೋಡಿ ಮುತ್ತು ಕೊಡ್ತಾ ಇದೆ ಮಗು ಅಮ್ಮಂಗೆ. ತುಂಬ ಕ್ಯೂಟ್ ಆಗಿದೆ ಗಾಯ್ಸ್ ಇದು. ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ತುಂಬ ಅಂದರೆ ತುಂಬ ಕ್ಯೂಟ್ ಎಷ್ಟಾಗಿ ಕಾಣಿಸ್ತಿದೆ ಗಾಯ್ಸ್. ನೋಡಿ ಇಲ್ಲಿ ಅಮ್ಮನೇ ನಾಯಿ ಮರಿಗೆ ಹೆಂಗೆ ಕಚ್ತೈತೆ, ಕಚ್ತೈತೋ ಏನು ಮಾಡ್ತೈತೆ ಗೊತ್ತಿಲ್ಲ, ಅದು ಕಚ್ತಾ ಇದೆ ನೋಡಿ ಇಲ್ಲಿ. ಎಷ್ಟು ಕ್ಯೂಟಾಗಿ ಮಲ್ಕೊಂಬಿಟ್ಟೈತೆ. ಹೇಗಿದೆ ಗುಂಡ? ಸೂಪರಾ? ನೋಡಿ ಗೈಸ್ ಹೆಂಗೆ ಕಚ್ಚುತ್ತೆ, ಮುತ್ತು ಕೊಡೋದ ಕಚ್ಚೋದ ಗೊತ್ತಿಲ್ಲ ನಂಗದು. ನೋಡಿ ಎಷ್ಟು ಚೆನ್ನಾಗಿ ಕಚ್ಚುತ್ತಾ ಇದೆ, ಮಲ್ಕೊಂಬಿಟ್ಟೈತೆ ನಾಯಿ ಮರಿ. ಗಾಯ್ಸ್ ನೋಡಿ ನಾಯಿ ಮರಿ ಕಚ್ತೈತೆ, ನಾಯಿ ನಾಯಿ ಕಚ್ತೈತೆ, ನಾಯಿ ಮರಿ ಎಷ್ಟು ಚೆನ್ನಾಗಿ ಮಲ್ಗೈತೆ. ಹಾಂ ನೋಡಿ ಇಲ್ಲಿ, ನೋಡಿ ಇಲ್ಲಿ, ಹಾಂ ಎಷ್ಟು ಕ್ಯೂಟ್, ಎಷ್ಟಾಗಿ ಪ್ರೀತಿ ಇದೆ ನೋಡಿ ಇವು, ಬಾಂಡಿಂಗ್ ಸೋ ಕ್ಯೂಟ್ ಅಲ್ವಾ? ಹಾಂ ಸೋ ಕ್ಯೂಟ್ ಅಲ್ಲ? ಕ್ಯೂಟಿ ಕ್ಯೂಟಿ ನೋಡಿ ನಮ್ಮ ಬೇಬಿಗೆ ಹೆವಿ ಇಷ್ಟ ಆಗ್ಬಿಟ್ಟೈತೆ ಅದು. ಹಾಂ ಫ್ರೆಂಡ್ಸ್, ಇವಾಗ ಅವ್ರ ಅಮ್ಮ ಹೋಗ್ಬಿಡ್ತು ನೋಡಿ, ಇದು ಎಷ್ಟು ಕ್ಯೂಟಾಗಿ ಮಲಗಿದೆ, ಸೊ ಕ್ಯೂಟ್ ಅಲ್ಲ? ಅದ್ರ ಅಮ್ಮ ಅಲ್ಲೋಯ್ತು. ಹ್ಞೂ ವಿಡಿಯೋ ಮಾಡ್ತೀನಿ. ಏನಕ್ಕೆ ಹೋಗ್ತಿ, ಏನಕ್ಕೆ ಎತ್ಕತ್ತೀಯಾ?
ಅಲ್ಲ ಚಪ್ಲಿ.
ಏ ಏನಾಗಿಲ್ಲ ಅವಾಗ, ಅಲ್ಲೇನು ಮುಳ್ಳಿಲ್ಲ. ಎಷ್ಟು ಕ್ಯೂಟಾಗೈತಲ್ಲ? ವಾ ಸೊ ಕ್ಯೂಟಿ. ಮುಳ್ಮೇಲೆ ಮಕ್ಕಂಬಿಟ್ಟೈತೆ.
ಅಂತ ಕಚ್ಚುತ್ತಾ?
ಏ ಕಚ್ಚಲ್ಲ. ಅಯ್ಯೋ.